ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ 9 ತಿಂಗಳ ಅಪ್ಡೇಟ್ ವಿಡಿಯೋ. ಕ್ವಿಕ್ ಇಂಟ್ರಡಕ್ಷನ್ ನನ್ನ ತೋಟದಲ್ಲಿ ಹೊಸಬರಿರೋರಿಗೆ. ನಂದು ತೋಟ ಸುಭಾಷ್ ಪಾಳೇಕರರ 5 ಪದರದ ತೆಂಗಿನಕಾಯಿ ಮಾದರಿ ಅಳವಡಿಸ್ಕೊಂಡು ಮಾಡಿರೋ ತೋಟ ಇದು. ನಾನು ತೋಟ ಸ್ಟಾರ್ಟ್ ಮಾಡಿ 9 ತಿಂಗಳಾಯಿತು. ಅಂದರೆ 9 ತಿಂಗಳ ಹಿಂದೆ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ನಾನು ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಗಿಡಗಳನ್ನ. ಸೊ ಇವತ್ತಿಗೆ ಕರೆಕ್ಟಾಗಿ 9 ತಿಂಗಳಾಗಿದೆ. ಸೊ ಇದು ನನ್ನ 9 ತಿಂಗಳ ಅಪ್ಡೇಟ್ ವಿಡಿಯೋ. ನನ್ನ ಚಾನಲ್ಗೆ ಹೊಸಬ್ರಿರೋರು ನನ್ನ ಇದಕ್ಕೆ ಚಾನಲ್ಗೆ ಹೋದರೆ ಪ್ರತಿ ತಿಂಗಳ ಅಪ್ಡೇಟ್ ವಿಡಿಯೋ ಇದೆ. ಅದರಲ್ಲಿ ನಾನು ಮಾಡಿರೋ ಸರಿ ಸರಿ ತಪ್ಪುಗಳನ್ನ ಫ್ರ್ಯಾಂಕಾಗಿ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ ಅದನ್ನ. ಪ್ರತಿ ವಿಡಿಯೋದಲ್ಲಿ ಮಾಡೋಂಗೆ ಈ ವಿಡಿಯೋದಲ್ಲೂ ಪದರ ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ. ಅಂದರೆ ನನ್ನ ಇದರಲ್ಲಿರೋ ಎಲ್ಲ ಪದರದ ಬಗ್ಗೆ ಮಾತಾಡ್ಕೊಂಡು ಹೋಗ್ತೀನಿ. ನನ್ನ ತೋಟದ ಮೊದಲನೇ ಪದರ ತೆಂಗು. ತೆಂಗು ನೋಡ್ಬೋದು, ಚೆನ್ನಾಗಿ ಬರ್ತಿದೆ ಈಗ ನೀಟಾಗಿ. ಆಲ್ಮೋಸ್ಟ್ ಎಲ್ಲ ತೆಂಗುಗಳು ನೀಟಾಗಿ ಅಡ್ಜಸ್ಟ್ ಆಗಿ ಈಗ ಆ್ಯಕ್ಚುಲಿ ಇದು ಗರಿನೂ ಹೊಡಿತಿದೆ ನೋಡಿ, ಇಲ್ಲಿ ನೀಟಾಗಿ ಬರ್ತಿದೆ, ಸೆಟ್ ಆಗಿದೆ. ಅಪರೆಂಟ್ಲಿ ಇದೇ ಟೈಮಲ್ಲಿ ಈ ಹುಳು ಹೊಡಿಯತ್ತಂತೆ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಕರಿಗಿರುತ್ತೆ ಹುಳು, ಅದು ಹೊಡೆಯತ್ತೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಸ್ವಲ್ಪ ಮರಳು ಹಾಕಿಸ್ಬೇಕು, ನಾನು ನಾಳೆ ನಾಳಿದ್ರಲ್ಲಿ ಹಾಕಿಸ್ತೀನಿ. ತೆಂಗೆಲ್ಲ ಚೆನ್ನಾಗಿ ಬಂತು. ನಂದು ಒಂದು ತಪ್ಪಾಗಿತ್ತು ತೆಂಗಲ್ಲಿ ಏನಂದರೆ, ತೆಂಗಿಗೆ ಮಾತ್ರ ಬೀಜಾಮೃತ ಟ್ರೀಟ್ಮೆಂಟ್ ಮಾಡಿರಲಿಲ್ಲ, ಅದು ಸರಿಯಾಗಿ ಹೊಡಿತು ನನಗೆ. ತುಂಬ ತೆಂಗು ಕಳ್ಕೊಂಡೆ. ಒಂದು ಸತಿ ನನಗಿದು ಹೊಳೆದು, ಓ ಇದಕ್ಕೆ ಬೀಜಾಮೃತ ಟ್ರೀಟ್ಮೆಂಟ್ ಮಾಡಿಲ್ಲ ಅದರಿಂದನೇ ಆಗ್ತಿರೋದು ಅಂತ ಹೊಳೆದು, ಅದನ್ನ ಬೀಜಾಮೃತ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಈಗೇನು ತೊಂದರೆ ಇಲ್ಲ, ನೀಟಾಗಿದೆ ತೆಂಗು. ಸೊ ತೆಂಗು ನಂದು ಪದರ 1, 36 ಅಡಿಗೊಂದು ತೆಂಗಿದೆ, ಪೂರ್ವ ಪಶ್ಚಿಮ ಆಗಲಿ ಉತ್ತರ ದಕ್ಷಿಣ ಆಗಲಿ. ನಂದು ಎರಡನೇ ಪದರ ಜಾಯ್ಕಾಯಿ, ಇಲ್ಲೇ ಕರ್ಕೊಂಡು ಹೋಗ್ತೀನಿ ರೀ. ಜಾಯ್ಕಾಯಲ್ಲಿ ನಂದು ಅದು ಜಾಯ್ಕಾಯಿ ಎರಡನೇ ಪದರ ಫೇಲ್ಯೂರ್ ಆಯಿತು ನೋಡಿ, ಗಿಡ ಒಣಗಿಬಿಟ್ಟಿದೆ. ಏನಕ್ಕೆ ಅಂದರೆ ಜಾಯ್ಕಾಯಿಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೆರಳು ಬೇಕು. ನಾನು ನೆಟ್ಟಿದ್ದು ಸೆಪ್ಟೆಂಬರ್ ಆದ್ದರಿಂದ ತೀಕ್ಷ್ಣ ಬಿಸಿಲು ಇದ್ದಿದ್ದರಿಂದ ಯಾವ ಜಾಯ್ಕಾಯಿ ಉಳ್ಕೊಳ್ಳಿಲ್ಲ. ಅಂದರೆ ಒಂದು 50% 60% ಹೋಗ್ಬಿಟ್ಟಿದೆ ಗಿಡ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಇಲ್ಲಿ ಗಿಡ ಹೋಗ್ಬಿಟ್ಟಿದೆ. ಸೊ ಬೇರೆಯವರು ನಂತರ ನೆಡೋರಿದ್ದರೆ ಐಡಿಯಲಿ ಎರಡನೇ ವರ್ಷ ನೆಡಿ, ಮೊದಲನೇ ವರ್ಷ ನೆಡೋಕ್ಕೆ ಹೋಗಬೇಡಿ. ಸೊ ಮೊದಲನೇ ವರ್ಷ ನೆಡಂಗಿದ್ರು ಕರೆಕ್ಟಾಗಿ ಮೇ ಎಂಡ್ ಜೂನ್ ಮುಂಗಾರಿಗೆ ಸ್ಟಾರ್ಟ್ ಆಗುತ್ತಲ್ಲ ಆಗ ನೆಟ್ಬಿಟ್ಟು ಹೋಪ್ಫುಲಿ ಡಿಸೆಂಬರ್ ಅಷ್ಟೊತ್ತಿಗೆ ನಿಮ್ಮ ಶೇಡ್ ಗೀಡೆಲ್ಲ ಎಸ್ಟಾಬ್ಲಿಷ್ ಆಯಿತು, ಬಾಳೆ ಮತ್ತು ನುಗ್ಗೆ ಶೇಡ್ ಎಸ್ಟಾಬ್ಲಿಷ್ ಆಯಿತು ಅಂದರೆ ಒಳ್ಳೆಯದಾಗುತ್ತೆ. ಅದು ಎರಡನೇ ಪದರ. ಮೂರನೇ ಪದರ ನಂದು ಅಡಿಕೆ. ಅಡಿಕೆ ನೋಡ್ಬೋದು ನೀವು, ಅಡಿಕೆ ಎಲ್ಲ ಚೆನ್ನಾಗಿ ಬರ್ತಿದೆ, ಅಡಿಕೆನೂ ಚೆನ್ನಾಗಿ ಬಂದಿದೆ. ಸೊ ನಾನು ತಂದಾಗ ತುಂಬಾ ಚಿಕ್ಕ ಅಡಿಕೆ, ಈ ಎರಡು ಎಲೆ ಕಾಣುತ್ತಲ್ಲ ಅಷ್ಟೇ ಚಿಕ್ಕದಿದ್ದಿತ್ತು. ಈಗ ನೋಡ್ಬೋದು ಎಲ್ಲ ಎತ್ತರ ಆಗಿದೆ, ಒಂದು 2.5 ಮೇಲೆ ಆಗಿದೆ, ಅಲ್ಲೆಲ್ಲ ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ ಅಡಿಕೆ.
ನೋಡ್ಬೋದು, ಇನ್ನೂ ಎತ್ತರ ಆಗಿದೆ ಅದೆಲ್ಲ. ಅಡಿಕೆ ಏನು ತೊಂದರೆ ಇಲ್ಲ. ಈಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಸತಿ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಿಸ್ಬೇಕು. ಯಾವ್ದು ಚುಕ್ಕಿ ರೋಗ ಗಿಕ್ಕಿ ರೋಗ ಬರ್ಕೂಡ್ದು. ಅದಕ್ಕೆ ಹುಳಿ ಮಜ್ಜಿಗೆ ಒಂದು ಸತಿ ಸ್ಪ್ರೇ ಮಾಡಿಸ್ತೀನಿ ಅಡಿಕೆಗೆ. ಅದು ನಮ್ಮದು ಮೂರನೇ ಪತ್ರ. ಇನ್ನು ನಾಲ್ಕನೇ ಪದ, ಅಯ್ಯೋ ಮೂರನೇ ಪತ್ರ ಇನ್ನೊಂದೇನು ಅಂದರೆ ನಮ್ಮದು ಬಾಳೆ. ಇಲ್ಲಿ ಬಾಳೆ ನೋಡ್ಬೋದು ನೀವು. ಬಾಳೆನಲ್ಲಿ ನಾನು ಹೋದ ವೀಡಿಯೋ ಮಾಡಿದಾಗಕ್ಕೂ ಈ ವಿಡಿಯೋ ಮಾಡಿದಾಗಕ್ಕೂ ತುಂಬಾ ಏಟು ಹೊಡೆದಿದೆ. ನಾನು ಹೋದ ವೀಡಿಯೋ ಮಾಡಿ ಆವಾಗ ಮಳೆ ಸ್ಟಾರ್ಟ್ ಆಗಿತ್ತು. 3 ದಿನಕ್ಕೆ ನಾನು ಆ ಕಡೆ ಮಾರ್ಕಿಂಗ್ ಮಾಡೋಣ ಅಂತ ಬಂದೆ. ಇಲ್ಲಿ ನೀವು ನೋಡ್ಬೋದು 3 ದಿನದಲ್ಲಿ ಸಿಗೋಟಕ ಹೆಂಗೆ ಹಬ್ಬಿದೆ ಅಂತ. ಸೊ ನನ್ನ ಪ್ರಕಾರ ಬಾಳೆ ಇಳುವರಿ ಹೋಯಿತು. ಬಾಳೆ ನಂದು ಈ ಸತಿ ಫೇಲ್ಯೂರ್ ಆಯಿತು. ನಾನು ಹುಳಿ ಮಜ್ಜಿಗೆ ಹೊಡಿಸ್ತಾ ಇದ್ದೆ, ತಿಂಗಳಿಗೊಂದ್ಸತಿ ಪ್ರೊಆಕ್ಟಿವ್ ಆಗೇ ಹುಳಿ ಮಜ್ಜಿಗೆ ಹೊಡಿಸ್ತಿದ್ದೆ. ಆದರೂ ಈಗ ಸಿಗೋಟಕ ಹೇಗಾಯಿತು ಅಂತ ನನಗೆ ಗೊತ್ತಾಗ್ತಿಲ್ಲ. ನೀರೂ ಅಷ್ಟೇ, ನಾನು ಟ್ರೆಂಚ್ಗೆ ಕೊಡ್ತಿದ್ದಿದ್ದು, ಅದು ತುಂಬಾ ನಿಯಂತ್ರಿತವಾಗಿ ನೀರು ಕೊಡ್ತಿದ್ದೆ. ಇದನ್ನ ಅಖಿಲವ್ರ ಪ್ರಕಾರ ಗಾಳಿನಲ್ಲೂ ಬರುತ್ತೆ ಅಂತ ಹೇಳಿದ್ರು. ಬಟ್ ಆದರೂ ನನಗೆ ಆಶ್ಚರ್ಯ ಏನಾಯಿತು ಅಂದರೆ 3 ದಿನದಲ್ಲಿ ಈ ಲೆವೆಲ್ಗೆ ಹೇಗೆ ಹಬ್ತು ಅಂತ, ಎಸ್ಪೆಷಲಿ ಗಿವನ್ ನಾನು ಪ್ರೊಆಕ್ಟಿವ್ ಆಗಿ ಸ್ಪ್ರೇ ಮಾಡಿಸ್ತಿದ್ದರಿಂದ. ಸೊ ಅನ್ಯಾಯ. ಚೆನ್ನಾಗಿ ಬಂದಿತ್ತು ಬಾಳೆ ನಂದು. ಬಂದವರೆಲ್ಲ, ತೋಟ ಬಂದವರೆಲ್ಲ ಹೇಳ್ತಿದ್ರು ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಬಟ್ ಈಗ ಕಂಪ್ಲೀಟ್ ಹಾಳಾಗೋಯ್ತು. ಕಂಪ್ಲೀಟ್ ಹಾಳಾಗೋಯ್ತು ಅಂದರೆ ಸ್ವಲ್ಪ ಸ್ವಲ್ಪ ಬರುತ್ತೆ ನಾವು ಇಳುವರಿ. ಬಟ್ ನಾನು ಬ್ರೋಕರ್ಗಳಿಗೆ ಕೊಡೋದ್ರಿಂದ, ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡಿದ್ರೆ ಏನೋ ಸ್ವಲ್ಪ ಬರುತ್ತೆ. ಬಟ್ ಬ್ರೋಕರ್ಗೆ ಕೊಟ್ಟರೆ ಅವರು ತುಂಬಾ ಮೋಸ ಮಾಡ್ತಾರೆ. ಸೆಕೆಂಡ್ ಕ್ವಾಲಿಟಿ, ಥರ್ಡ್ ಕ್ವಾಲಿಟಿಯಿಂದ ತೊಗೊಳ್ತಾರೆ. ಸೊ ಬಾಳೆ ಹೋದಂಗೆ ನನ್ನ ಪ್ರಕಾರ. ನಾನು ಯೋಚನೆ ಮಾಡ್ತಿದ್ದೀನಿ ಅದು ಹೆಂಗಾಯಿತು ಅಂತ, ಇನ್ನೂ ನನಗೆ ಅಷ್ಟು ಗೊತ್ತಾಗಿಲ್ಲ. ನಿಮ್ಗೆ ಏನಾದರೂ ಇದು ತೋಚಿದ್ರೆ ಹೇಳಿ, ಹೆಂಗೆ ಸಿಗೋಟಕ ಇಷ್ಟು ದೊಡ್ಡದಾಗಿ ಸ್ಪ್ರೇ ಆಯಿತು, ಸ್ಪ್ರೆಡ್ ಆಯಿತು ಅಂತ ನಂಗೆ ಇನ್ನೂ ಗೊತ್ತಾಗಿಲ್ಲ. ಒಂದು ಗಾಳಿ ತಡೆ ಆಗಿಲ್ಲ ನನ್ನರಲ್ಲಿ. ಇನ್ನೊಂದು ನನ್ನ ಹಳೆ ತೋಟದಲ್ಲಿ, ಅಂದರೆ ಆ ಕಡೆ ಇರೋ ತೋಟದಲ್ಲಿ ಸ್ವಲ್ಪ ಬಾಳೆ ಇತ್ತು. ಹಳೆ ಓನರ್ಗಳು, ನಂದು ಹಳೆ ಓನರ್ ಹಾಕಿದರು, ನನ್ನ ಜಮೀನಿನ ಹಳೆ ಓನರು, ಅವ್ರು ಹಾಕಿದ ಬಾಳೆನೂ ಸ್ವಲ್ಪ ಸಿಗೋಟಕ ಇತ್ತು. ಅದೇ ಇಲ್ಲಿ ಸಿಮರಿಂಗಲ್ಲಿತ್ತ ಏನೋ ನಂಗೆ ಅರ್ಥ ಆಗ್ತಿಲ್ಲ. ಬಟ್ ಆದರೂ ತುಂಬಾ ಕೆಟ್ಟದಾಗಿ ಸ್ಪ್ರೆಡ್ ಆಗಿದೆ. ಮತ್ತು ನಾವು ಹುಳಿ ಮಜ್ಜಿಗೆಗೆ ನನಗೆ ನಾಟಿ ಹಸು ಮೊಸರು ನಾನು ಅಕ್ಷಯ ಕಲ್ಪದಲ್ಲಿ ತರಿಸಿದ್ದೆ. ಅಲ್ಲಿ A2 protein ಅಂತ, ವಿತ್ A2 protein ಅಂತ ಅವ್ರು ಮಾರ್ಕೆಟ್ ಮಾಡ್ತಾರೆ. ಮತ್ತು ಸಖತ್ ಕಾಸ್ಟ್ಲಿನೂ ಇರುತ್ತೆ ಆ ಮೊಸರು. ಸೊ ನಾನೇ ಅಂದ್ಕೊಂಡೆ ಅದು ದೇಸಿ ಹಸುವಿನ ಮೊಸರು ಅಂತ ಅಂದ್ಕೊಂಡು ಅದನ್ನ ಮಜ್ಜಿಗೆ ಮಾಡ್ತಿದ್ದೆ. ನೋಡಿದ್ರೆ ಇದು ಕಂಟ್ರೋಲ್ ಅಷ್ಟೇನು ಆಗ್ತಿರೋದು ನೋಡಿದ್ರೆ, ಆಗ್ತಿರೋದನ್ನ ನೋಡಿದ್ರೆ ಮೋಸ್ಟ್ಲಿ ಅದು ಇಲ್ಲ, ಅವರು ಸುಮ್ಮನೆ ಮಿಸ್ ಮಾರ್ಕೆಟ್ ಮಾಡ್ತಿರ್ಬೋದೇನಾ ಅಂತ ಕ್ವೆಶನ್ ಇದೆ ನನಗೆ. ಆ್ಯಕ್ಚುಲಿ ದೇಸಿ ಹಸುವಿನ ಮೊಸರಾಗಿದ್ದರೆ ಇಷ್ಟೊತ್ತಿಗೆ ಕಂಟ್ರೋಲ್ ಆಗಬೇಕಿತ್ತು, ಬಟ್ ಆಗ್ತಿಲ್ಲ ನೋಡಿ. ನಾನು ಈಗ ವಾರ ವಾರಕ್ಕೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಿಸ್ತೀನಿ, ಆದರೂ ಕಂಟ್ರೋಲ್ ಆಗ್ತಿಲ್ಲ. ಇಲ್ಲೆಲ್ಲ ನೋಡಿ ಮೂತೆ ಬಿಡ್ತಿದೆ ಈಗ ತಾನೆ.
ನೋಡೋಣ ಏನಾಗುತ್ತೋ. ಬಟ್ ಇದು ನನ್ನ ಪ್ರಕಾರ ಅಷ್ಟು ಚೆನ್ನಾಗಿ ಬರಲಿಲ್ಲ ಈ ವರ್ಷ. ಬಟ್ ನ್ಯಾಚುರಲ್ ಫಾರ್ಮಿಂಗಲ್ಲಿ ಇಲ್ಲೆಲ್ಲ ಇದ್ದಿದ್ದೇನೆ ಸ್ಟಾರ್ಟಿಂಗಲ್ಲಿ, ಇನ್ನು ಭೂಮಿ ಫಲವತ್ತತೆ ಆಗಿರಲ್ಲ, ರೋಗ ಗೀಗ ಎಲ್ಲ ಬರುತ್ತೆ. ಸೊ ತಡ್ಕೊಂಡು ಮುಂದೆ ಹೋಗಬೇಕು. ಬರೀ ಹುಳಿ ಮಜ್ಜಿಗೆ ಹೊಡ್ಸೋದ್ರಿಂದ, ಹುಳಿ ಮಜ್ಜಿಗೆ ಜೀವಾಮೃತ ಹೊಡ್ಸೋದ್ರಿಂದ ಅಷ್ಟು ಇನ್ನೂ ಕಂಟ್ರೋಲ್ ಆಗಿಲ್ಲ. ನನ್ನ ಪ್ರಕಾರ ಮೊಸರದೇ ಪ್ರಾಬ್ಲಮ್ ಇರಬೇಕು. ನಿಮ್ಗೆ ಯಾರಿಗಾದ್ರೂ ತೋಚಿದ್ರೆ ಏನು ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ. ಇದು ಮೂರನೇ ಪದರ. ನಾಲ್ಕನೇ ಪದರ ನಂದು ಎರಡು ಅಡಿಕೆ ಮಧ್ಯೆ ಬರುತ್ತೆ. ಈ ಅಡಿಕೆ ಆ ಅಡಿಕೆ ಮಧ್ಯೆ ಇಲ್ಲಿ ಕಾಫಿ, ಕೊಕ್ಕೋ ಅಥವಾ ಏಲಕ್ಕಿ ಹಾಕ್ಬೋದು. ಬಟ್ ಅದಕ್ಕೆಲ್ಲ ಈ ನೆರಳು ಬೇಕಿರೋದ್ರಿಂದ ತೊಗರಿ ಈಗ ತುಂಬಾ ಚೆನ್ನಾಗಿ ಬೆಳೆದಿದೆ. ಎಲ್ಲ ತೊಗರಿನೂ ಒಳ್ಳೆ ಬುಷ್ ಆಗಿದೆ. ಸೊ I'm expecting ಈ ಸತಿ ನನಗೆ ಒಳ್ಳೆ ಇಳುವರಿ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಈ ತೊಗರಿ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಎಲ್ಲ ನಾನು ಹೋದ ವರ್ಷ ನೆಟ್ಟಿದ್ದು, ಆಫ್ ಸೀಸನಲ್ಲಿ ನೆಟ್ಟಿದ್ದು, <laughs> ನೋಡಿದ್ರೆ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ದೊಡ್ಡ ದೊಡ್ಡದು ಬುಷ್ ಆಗಿದೆ ತೊಗರಿದು, ಮರಗಳ ಥರ ಆಗೋಗಿದೆ. ಸೊ ಹೋಪ್ಫುಲಿ ಒಳ್ಳೆ ಇಳುವರಿ ತೊಗರಿ ಬಂದರೆ ಚೆನ್ನಾಗಿರುತ್ತೆ. ಇದು ನಂದು ಲೇಯರ್ 4. ಲೇಯರ್ 5 ಅರ್ಶಿನ ಅಥವಾ ಶುಂಠಿ ಎರಡೂ ಹಾಕ್ಸಿಲ್ಲ. ಶುಂಠಿ ಸ್ವಲ್ಪ ಮನೆ ಮಟ್ಟಿಗೆ ಆ ಕಡೆ ಹಾಕ್ಸಿದ್ದೀನಿ, ಅದೆಲ್ಲ ಮೊಳಕೆ ಹೋಗುತ್ತಿದೆ. ಅರ್ಶಿನ ಶುಂಠಿ ನಂದು ಈ ಬದುನಲ್ಲಿ ಆ ಕಡೆ ಈ ಕಡೆ ಹಾಕಬೇಕಿತ್ತು, ಹಾಕಿಲ್ಲ. ಮೋಸ್ಟ್ಲಿ ಈ ವರ್ಷನೂ ಹಾಕೋಕ್ಕೆ ಹೋಗಲ್ಲ ನಾನು. ಸ್ವಲ್ಪ ಈ ಸಿಗೋಟಕ ಗಿಗೋಟಕ ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕು. ಸುಮ್ಮನೆ ಜಾಸ್ತಿ ಬೆಳೆಗಳಾದಷ್ಟು ನಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಈ ವರ್ಷ ಸ್ವಲ್ಪ ಕಂಟ್ರೋಲಲ್ಲಿ ಇದೆ ತೊಗೊಂಡು ಆಮೇಲೆ ಮುಂದಿನ ವರ್ಷ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ಟ್ರೆಂಚ್ ಇದೆ, 4.5 ಅಡಿಗೆ ಒಂದು ಟ್ರೆಂಚ್ ಇದೆ ನಂದು. ನೈಟ್ರೋಜನ್ ಫಿಕ್ಸರ್ ಮಾತು ಬಂತು ಅಂದರೆ ಗ್ಲಿರಿಸೀಡಿಯಾ, ಇಲ್ಲಿ ಗ್ಲಿರಿಸೀಡಿಯಾ ನೋಡ್ಬೋದು ನೀವು. ಸೊ ಎರಡು ಬಾಳೆಗಳ ಮಧ್ಯೆ, ಈ ಬಾಳೆ ಈ ಬಾಳೆ, ಎರಡು ಬಾಳೆ ಮಧ್ಯೆ ಗ್ಲಿರಿಸೀಡಿಯಾ ಇದೆ ನಂದು. ಗ್ಲಿರಿಸೀಡಿಯಾ ಈಗ ಇನ್ನೂ <laughs> ಇವಾಗ ಮಳೆ ಬಂದಿರೋದನ್ನ ಚೆನ್ನಾಗಿ ಬೆಳೆದ್ಬಿಟ್ಟಿದೆ. ಎಲ್ಲ ಕಟ್ ಮಾಡಿ ಕಟ್ ಮಾಡಿ ನಾನು ನೆಕ್ಸ್ಟು ನಾಳೆ ಬಂದು ಆ ಟ್ರೆಂಚ್ಗೆ ಹಾಕಬೇಕು. ಗ್ಲಿರಿಸೀಡಿಯಾ ಒಳ್ಳೆ ಬಯೋಮಾಸ್ ಕೊಡುತ್ತೆ, ನೈಟ್ರೋಜನ್ ಕೊಡುತ್ತೆ. ಸೊ ಅಷ್ಟೇ, ಇನ್ನೇನು ಅಷ್ಟೇ. ಸೊ it was disappointing. ಬಾಳೆ ಹಿಂಗಾಗಿದ್ದು ತುಂಬಾ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಒಳ್ಳೆ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಾನು, ನನಗೆ ಗೊತ್ತಿರೋಂಗೆ ಎಲ್ಲ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ 3 ದಿನದಲ್ಲಿ ಹಿಂಗಾಗೋಗಿದೆ. ಆಮೇಲೆ ನಾನು ನನ್ನ ಕೆಲಸದ ಮೇಲೆಗೆ 15 ದಿನ ಊರಲ್ಲಿರಲಿಲ್ಲ. ಸೊ ಫೋನಲ್ಲೇ ಕೋಆರ್ಡಿನೇಟ್ ಮಾಡಿದ್ರೂ ಹಿಂಗಾಗೋಗಿದೆ, ಏನು ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್. ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಇದೆ, ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಹಬ್ಬಿದೆ, ಬಟ್ ಮಿಕ್ಕಿದ ಕಡೆ ಎಲ್ಲ ತುಂಬಾ ಜಾಸ್ತಿ ಹಬ್ಬಿಟ್ಟಿದೆ. ಸೊ ಬಾಳೆ ಹೋದಂಗೆ. ಇನ್ನು ಅಡಿಕೆ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ತೆಂಗು ಚೆನ್ನಾಗಿ ಬರ್ತಿದೆ. ತೆಂಗನ್ನ ಅದು ಒಂದು ಹುಷಾರಾಗಿ ನೋಡ್ಕೋಬೇಕಷ್ಟೇ. ಯಾವುದು ಅದು ಯಾವುದೋ ಶೂಟ್ ಬೋರರ್ ಥರ ಬರುತ್ತಲ್ಲ, ಅದು ಬರದೇ ಇದ್ದಂಗೆ.
ಏನು ತೋಚ್ತಿಲ್ಲ ನನಗೆ. ತೆಂಗು ನೋಡಿ, ತೆಂಗೆಲ್ಲ ಹೈಟ್ ಚೆನ್ನಾಗಿ ಆಗ್ತಿದೆ, ಚೆನ್ನಾಗಿ ಬರ್ತಿದೆ. ಅಲ್ಲೆಲ್ಲ ತೊಗರಿ ನೋಡ್ಬೋದು ನೀವು, <laughs> ಒಳ್ಳೆ ಬುಷ್ ಆಗೋಗಿದೆ, ದೊಡ್ಡ ಬುಷ್. ಅಷ್ಟೇ, ಎಲ್ಲ ಗೊನೆಗಳು ಬಿಡ್ತಿದೆ ಈಗೀಗ. ಎಷ್ಟು ಇಳುವರಿ ಬರ್ತೋ ನೋಡಬೇಕು. ಎಲ್ಲ ಕಟ್ ಮಾಡಿ ಕಟ್ ಮಾಡಿ ನಮ್ಮ ಕಂದುಗಳನ್ನ ಕಟ್ ಮಾಡಿ ಅಲ್ಲೇ ಹಾಕಿದ್ದೀವಿ. ಇದು ಇನ್ನೊಂದು ಈ ಕಂದು ಯಾವ ಕಡೆ ಇದೆಯೋ ಬಾಳೆದು ಆ ಕಡೆ ಆಪೋಸಿಟ್ ಮರಿ ಬಿಟ್ಕೊಂಡಿದ್ದೀನಿ ನೋಡಿ. ಒಂದೇ ಒಂದು ಮರಿ ಬಿಟ್ಕೊಂಡು ಇನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ನಾನು ನೆಕ್ಸ್ಟು ಇದಕ್ಕೆ. ಸೊ ಹೋಪ್ಫುಲಿ ಸಿಗೋಟಕ ಕಂಟ್ರೋಲ್ ಆದರೆ ಒಳ್ಳೆಯದು. ನಾನು ಇವಾಗ ಬೇರೆಯವ್ರ ಹತ್ರ ಇಲ್ಲೇ ಮೈಸೂರಲ್ಲಿ ಯಾರೋ ರೈತರು KR ನಗರದಿಂದ ನಾಟಿ ಹಸು ಹಾಲು ಕೊಡ್ತೀನಿ ಅಂತ ಹೇಳಿದರು. ಸೊ ಅವ್ರ ಹತ್ರ ಕೋಆರ್ಡಿನೇಟ್ ಮಾಡಿಕೊಂಡು ಹಾಲು ತೊಗೊಂಡು ನಾನೇ ಮೊಸರು ಮಾಡಿ ನೆಕ್ಸ್ಟ್ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ನೋಡೋಣ ಏನಾಗುತ್ತೆ ನೋಡೋಣ. ಸೊ ಅನ್ಯಾಯ. ಎನಿ ಕ್ವೆಶನ್ಸ್ ಇದೆ, ಏನಾದರೂ ಕ್ವೆಶನ್ಸ್ ಇತ್ತು ಅಂತ ಹೇಳಿ ಉತ್ತರ ಕೊಡೋಕ್ಕೆ. ಮತ್ತು ಆ ಕಡೆ ನಾನು ಇವಾಗ ಸ್ಪ್ರಿಂಕ್ಲರ್ ಮಾಡಿಸ್ತಿದ್ದೀನಿ, ಅದ್ರದ್ದೊಂದು ವೀಡಿಯೋ ಹಾಕಿದ್ದೀನಿ. So hopefully sprinkler is also useful. ಧನ್ಯವಾದಗಳು. ಈ ವಿಡಿಯೋಗೆ ಇಷ್ಟೇ, ಧನ್ಯವಾದಗಳು.